ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಅನಿತಾ ಶಮಂತ್. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದ್ರೆ, Gruhalakshmi ಯೋಜನೆಯ 12ನೇ ಕಂತಿನ ಹಣ ಯಾವಾಗ ಬರುತ್ತೆ ಅನಿತಾ? 11ನೇ ಕಂತಂತೂ ಬಂತು ಅಂತ ಹೇಳಿ ಸಾಕಷ್ಟು ಜನ ಕಮೆಂಟ್ ಮಾಡ್ತಾ ಇದ್ದೀರಾ. ಹಾಗೆ 11ನೇ ಕಂತಿನ ಹಣ ಕೆಲವೊಬ್ಬರಿಗೆ ಇನ್ನೂ ಬಂದಿಲ್ಲ, ಅವರು ಕೂಡ ಕೇಳ್ತಾ ಇದ್ದೀರಾ, ಅನಿತಾ ನಮ್ಗಿನ್ನೂ 11ನೇ ಕಂತೆ ಬಂದಿಲ್ಲ, ನಾವು ಏನ್ ಮಾಡಿದ್ರೆ ಹಣ ಬರುತ್ತೆ ಅಂತ ಕೂಡ ಕೇಳ್ತಾ ಇದ್ದೀರಾ. ನಿಮ್ಗೂ ಕೂಡ ಕಂಪ್ಲೀಟ್ ಆದಂತಹ ಮಾಹಿತಿಯನ್ನ ಕೊಡ್ತೀನಿ. ಅಂಡ್ ಅದ್ರ ಜೊತೆಗೆ ಸೊ ಈ ರೀತಿ ಕಾರ್ಡ್ ಇದ್ದವ್ರಿಗೆ ಮಾತ್ರನೇ ಇನ್ ಮುಂದೆ Gruhalakshmi yojane ಹಣವನ್ನ ಕೊಡ್ಬೇಕು ಅಂತ ಹೇಳ್ಬಿಟ್ಟು ಸೊ ಸಾಕಷ್ಟು ಅಂದ್ರೆ ಕಾಂಗ್ರೆಸ್ ಸರ್ಕಾರದ ಅಧಿಕಾರಿಗಳು, ಕಾಂಗ್ರೆಸ್ ಸರ್ಕಾರದ ಶಾಸಕರುಗಳನ್ನೇ ಸೊ ರಾಜ್ಯ ಸರ್ಕಾರಕ್ಕೆ ಒತ್ತಾಯವನ್ನ ಮಾಡ್ತಾ ಇರುವಂತದ್ದು. ಹಾಗಾದ್ರೆ ಯಾವ ಕಾರ್ಡ್ ಇದ್ದವರಿಗೆ ಮಾತ್ರ Gruhalakshmi yojane ಹಣ ಲಾಭ ಸಿಗತ್ತೆ ಇನ್ ಮುಂದೆ ಅನ್ನೋದ್ರ ಬಗ್ಗೆ ಕೂಡ ಕಂಪ್ಲೀಟ್ ಆದಂತಹ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ಅಂಡ್ ಅದ್ರ ಜೊತೆಗೆ Gruhalakshmi yojane ಹಣವನ್ನ ಪಡಿಬೇಕು ಅಂತ ಹೇಳಿದ್ರೆ ಈ ಕಡೆ ಎಷ್ಟೋ ಜನಗಳು ಲಂಚವನ್ನು ಕೂಡ ತಗೊಂತಾ ಇದ್ದಾರೆ, ಅದ್ರ ಬಗ್ಗೆ ಕೂಡ ಇವತ್ತಿನ ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ಬೇಡ. ಸೊ ಬನ್ನಿ, ಹಾಗಾದ್ರೆ ಇದೆಲ್ಲ ಕಂಪ್ಲೀಟ್ ಆದಂತಹ ಮಾಹಿತಿಯನ್ನ ನೀವು ತಿಳ್ಕೊಬೇಕು ಅಂತ ಹೇಳಿದ್ರೆ ಸೊ ನೀವುಗಳು ಕೂಡ ಮಧ್ಯದಲ್ಲಿ ವಿಡಿಯೋನ ಯಾರು ಕೂಡ ಓಡಿಸ್ಕೊಂಡು ಓಡಿಸ್ಕೊಂಡು ನೋಡಬಾರ್ದು. ನೀವು ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡ್ತಾ ಇದ್ರೆ ಖಂಡಿತವಾಗ್ಲೂ ಅರ್ಧಂಬರ್ಧ ಇನ್ಫಾರ್ಮೇಶನ್ ಗೊತ್ತಾಗ್ಬಿಡತ್ತೆ, ಓಕೆನಾ? ಸೊ ಹಾಗಾಗಿ ಫ್ರಮ್ ಬಿಗಿನಿಂಗ್ ಇಂದ ಎಂಡ್ ವರ್ಗೂ ಫುಲ್ ವಿಡಿಯೋನ ವಾಚ್ ಮಾಡಿದ್ರೆ ಮಾತ್ರನೇ ನಿಮ್ಗೆ ಫುಲ್ ಇನ್ಫಾರ್ಮೇಶನ್ ಸಿಗುವಂತದ್ದು. ಓಕೆ ಫ್ರೆಂಡ್ಸ್, ಹಾಗಾದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವಿಡಿಯೋನ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಯಾರಾದ್ರೂ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅಂದ್ರೆ ಪುಣ್ಯ ಶಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಅಂಡ್ ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದೀರಾ ಅವ್ರಿಗೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಪಟ್ ಅಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಫ್ರೆಂಡ್ಸ್, ಈಗ ಮೊದಲನೇದಾಗಿ ಯಾವ ಕಾರ್ಡ್ ಇದ್ದವ್ರಿಗೆ ಇಲ್ಲಿ Gruhalakshmi yojane ಹಣ ಲಾಭವನ್ನ ಕೊಡ್ಬೇಕು ಅಂತ ಹೇಳಿ ಸರ್ಕಾರ ತೀರ್ಮಾನವನ್ನ ಮಾಡ್ತಾ ಇದೆ ಅಂತ ಹೇಳಿ ನೀವು ಕೇಳೋದಾದ್ರೆ, ಸೊ BPL card ದಾರರಿಗೆ ಮಾತ್ರ ಇನ್ ಮುಂದೆ Gruhalakshmi yojane ಹಣವನ್ನ ಕೊಡೋಣ ಅಂತ ಹೇಳ್ಬಿಟ್ಟು ಸೊ ಇಲ್ಲಿ ರಾಜ್ಯ ಸರ್ಕಾರದಿಂದಾನೇ ಕಾಂಗ್ರೆಸ್ನ ರಾಜಕಾರಣಿಗಳೇನೆ ಸೊ ರಾಜ್ಯ ಸರ್ಕಾರಕ್ಕೆ ಅಂದ್ರೆ ಸಿದ್ದರಾಮಯ್ಯ ಅವ್ರಿಗೆ ಒತ್ತಾಯವನ್ನ ಮಾಡ್ತಾ ಇರುವಂತದ್ದು, ಓಕೆನಾ? ಸೊ ಈಗ ನಿಮ್ಗೆ ಅನ್ಸುತ್ತೆ, ಈ ಕೊಡ್ತಿರೋದು ಇನ್ನೇನ್ ಅನಿತಾ, BPL card ನಮ್ಮ ಹತ್ರ ಇದೆ, ನಮ್ಗಳಿಗೆ ಅಲ್ವಾ ಈಗ ಹಣ ಕೊಡ್ತಾ ಇರೋದು, ಇದ್ರಲ್ಲೇನ್ ವ್ಯತ್ಯಾಸ ಇದೆ ಅಂತ ಹೇಳಿ ನೀವು ಕೇಳ್ಬೋದು. ಸೊ ಇದರಲ್ಲಿ ವ್ಯತ್ಯಾಸ ಇದೆ ಅಂದ್ರೆ APL card ದಾರರಿದ್ದೀರಾ, ಅಂತ್ಯೋದಯ ಕಾರ್ಡ್ನವ್ರು ಇದ್ದೀರಾ ಅಥವಾ BPL card ದಾರರಿದ್ದೀರಾ. ಸೊ ಮೂರು ಕಾರ್ಡ್ನವ್ರಿಗೂ ಕೂಡ ಇವಾಗ Gruhalakshmi yojane ದುಡ್ಡು, ಹಾಗೆ ಅನ್ನಭಾಗ್ಯ ಯೋಜನೆ ದುಡ್ಡು, ಸೊ ಪ್ರತಿಯೊಂದು ಕೂಡ ಗೃಹ ಜ್ಯೋತಿ ಎಲ್ರಿಗೂ ಬರ್ತಾ ಇದೆ, ಹೌದಾ? ಸೊ ಈಗ ಸದ್ಯಕ್ಕೆ ಏನ್ ಚರ್ಚೆ ಆಗ್ತಾ ಇದೆ ಅಂದ್ರೆ, ಸೊ ಪ್ರತಿ ತಿಂಗಳು ನಿಮ್ಗೆ ಹಣ ಬರೋದು ಎಷ್ಟು ಲೇಟ್ ಆಗ್ತಾ ಇದೆ ಅಲ್ವಾ? ಯಾಕಂದ್ರೆ ಸರ್ಕಾರದ ಬಳಿ ದುಡ್ಡಿಲ್ಲ ಅಂತ ಹೇಳ್ಬಿಟ್ಟು ಸರ್ಕಾರನೇ ಒಪ್ಕೊಂತಾ ಇದೆ. ಸೊ ಅಷ್ಟೊಂದು ದುಡ್ಡು ಇಲ್ಲ. ಇಲ್ಲಿ ದಿನೇ ದಿನೇ ಏನಾಗ್ತಾ ಇದೆ ಅಂದ್ರೆ, ಸೊ ಮಿನಿಮಮ್ ಅಂದ್ರು 10,000 ರಿಂದ 20,000 ಜನ ಹೊಸದಾಗಿ ಅರ್ಜಿಯನ್ನ ಹಾಕ್ತಾ ಇದ್ದಾರೆ, ಓಕೆನಾ? ಸೊ ಈ ರೀತಿ ಅರ್ಜಿಯನ್ನ ಹೊಸದಾಗಿ BPL card ಮಾಡಿಸ್ಕೊಂಡ್ ಮಾಡಿಸ್ಕೊಂಡು ಅರ್ಜಿಯನ್ನ ಹಾಕ್ತಾ ಹೋಗ್ತಾ ಇದಾರಲ್ಲ, ಸೊ ಪ್ರತಿಯೊಬ್ಬರಿಗೂ ನಾವು ದುಡ್ಡು ಕೊಡ್ಬೇಕು ಅಂತ ಹೇಳಿದ್ರೆ, ಸೊ ನಮ್ಗೆ ಈಗ 2,000 ರೂಪಾಯಿ ಕೋಟಿ ಒಂದು ತಿಂಗಳಿಗೆ ಕೊಡ್ಬೇಕಾಗಿತ್ತು. ಇವಾಗ ಏನಾಗಿದೆ ಅಂತ ಹೇಳಿದ್ರೆ 2,500 ಕೋಟಿಯಿಂದ 3,000 ಕೋಟಿ ಹಣ ಒಂದು ತಿಂಗಳಿಗೆ ಹಣ ಬೇಕಾಗ್ತಾ ಇದೆ Gruhalakshmi yojane ದುಡ್ಡನ್ನ ಕೊಡ್ಲಿಕ್ಕೆ, ಓಕೆನಾ? ಸೊ ಆ ಕಾರಣದಿಂದಾಗಿ ಸೊ ಇಲ್ಲಿ ಕಾಂಗ್ರೆಸ್ನ ಶಾಸಕರು ಏನ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ನಾವು APL card ದಾರರಿಗೆ ಇನ್ ಮುಂದೆ Gruhalakshmi yojane ದುಡ್ಡನ್ನ ಕೊಡೋದ್ ಬೇಡ, ಸೊ APL card ಅಂತ ಹೇಳಿದ್ರೆ ಅವರು ಎಲ್ಲಾ ರೀತಿಯಲ್ಲಿ ಅನುಕೂಲವಾಗಿರ್ತಾರೆ. ಸೊ ಹಾಗಾಗಿ ಜಸ್ಟ್ BPL card ದಾರರಿಗೆ ಮಾತ್ರ ನಾವು Gruhalakshmi yojane ದುಡ್ಡನ್ನ ಕೊಟ್ಬಿಡೋಣ. ಸೊ ಇದಕ್ಕೆ ನೀವು ಮುಖ್ಯಮಂತ್ರಿಗಳು ಒಪ್ಪಿಗೆಯನ್ನ ಕೊಡಬೇಕು, ಈ ರೀತಿ ನಾವು ಅನೌನ್ಸ್ ಮಾಡೋಣ ಅಂತ ಹೇಳ್ಬಿಟ್ಟು ಸರ್ಕಾರದಲ್ಲಿ ಚರ್ಚೆ ನಡೀತಾ ಇರುವಂತದ್ದು. ಆದ್ರೆ ಇದಕ್ಕೆ ಪ್ರತ್ಯುತ್ತರವಾಗಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಒಂದ್ ಮಾತನ್ನ ಹೇಳಿದ್ರು. ಸೊ ನಮ್ಗೆ ಓಟನ್ನ ಹಾಕಿರೋದು ಇಲ್ಲಿ BPL card ದಾರರು ಮಾತ್ರ ಹಾಕಿಲ್ಲ, ಅಥವಾ ಅಂತ್ಯೋದಯ ಕಾರ್ಡ್ ಅವರು ಮಾತ್ರ ಹಾಕಿಲ್ಲ. ಸೊ APL card ದಾರರು ಕೂಡ ನಮ್ಗೆ ಓಟನ್ನ ಹಾಕಿದ್ದಾರೆ. ನಾವು ಓಟ್ ಕೇಳಕ್ ಹೋದಾಗ ಏನಂತ ಹೇಳಿದ್ವಿ? ಸೊ ಪ್ರತಿಯೊಬ್ಬರಿಗೂ ಕೂಡ ನಾವು Gruhalakshmi yojane 2000 ರೂಪಾಯಿ ಹಣ ಕೊಡ್ತೀವಿ, ನೀವೆಲ್ಲರೂ ಕೂಡ ನಮ್ ಕಾಂಗ್ರೆಸ್ ಸರ್ಕಾರಕ್ಕೆ ಓಟ್ ಹಾಕಿ ಅಂತ ಹೇಳ್ಬಿಟ್ಟು ಅವತ್ತು ಕೇಳಿದೀವಿ. ಬಟ್ ಇವತ್ತು ನಾವು ಅವ್ರನ್ನ Gruhalakshmi ಯೋಜನೆಯಿಂದ ಹೊರಗಡೆ ಇಟ್ರೆ ಸೊ ಅವ್ರಗಳ ಶಾಪ ನಮ್ಗೆ ತಟ್ಟತ್ತೆ ನಮ್ಮ ರಾಜ್ಯ ಸರ್ಕಾರಕ್ಕೆ, ಅಂದ್ರೆ APL card ದಾರರು. ಸೊ ನಾವ್ ಈ ರೀತಿ ಮಾಡೋದಕ್ಕೆ ಸಾಧ್ಯನಾ, ಜನಗಳು ಇದನ್ನ ಒಪ್ಕೊಂತಾರ ಅಂತ ಹೇಳ್ಬಿಟ್ಟು ಇಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಒಂದು ಕ್ವಶನ್ ಮಾರ್ಕ್ ಅನ್ನ ಇಡ್ತಾ ಇರುವಂತದ್ದು, ಓಕೆನಾ? ಸೊ ಇವಾಗ ನೀವ್ ಹೇಳ್ಬೇಕು APL card ದಾರರು, ಸೊ ನಿಮ್ಗಳಿಗೆ Gruhalakshmi yojane ದುಡ್ಡು ಬೇಡವಾ? ಸೊ ನೀವು ಎಲ್ಲಾ ರೀತಿಯಲ್ಲೂ ಅನುಕೂಲ ಇದ್ದೀರಾ? ಸೊ ಇಲ್ಲಿ BPL card ದಾರರು ಕೂಡ ಖಂಡಿತ ಅನುಕೂಲವಾಗಿ ಇರ್ತಾರೆ, ಎಲ್ರೂ ಬಡವರೇ ಇರೋದಿಲ್ಲ. ಸೊ ಬಡವ್ರು ಇರ್ಲಿ ಶ್ರೀಮಂತರಿರ್ಲಿ, ಸೊ ಸರ್ಕಾರದಿಂದ ಬರೋ ದುಡ್ಡು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಎಲ್ರಿಗೂ ಬೇಕು ಅಂತ ಹೇಳಿ ನಮ್ಗಾದ್ರೂ ಅನ್ಸುತ್ತೆ, ನಿಮ್ಗಾದ್ರೂ ಅನ್ಸುತ್ತೆ, ಹೌದಾ? ಸೊ ನಾವು ಕೂಡ ಕೇಳೋದು ಒಂದೇನೆ, APL card ದಾರರನ್ನು ಕೂಡ ದಯವಿಟ್ಟು ಈ ರೀತಿ ತೆಗ್ದಾಕುವಂತ ಚಿಂತನೆಯನ್ನ ಕಾಂಗ್ರೆಸ್ ಸರ್ಕಾರ ಮಾಡಬಾರ್ದು, ಓಕೆನಾ? ಇನ್ನು ನಮ್ಮ CM Siddaramaiah ಅವರು ಯಾವುದೇ ರೀತಿ ಪ್ರತ್ಯುತ್ತರವನ್ನ ಕೊಟ್ಟಿಲ್ಲ, ಓಕೆನಾ? ಸೊ ಈಗ ಜನಗಳ ಒಂದು ಕಮೆಂಟ್ ತುಂಬಾನೇ ಮುಖ್ಯ, ಅಂದ್ರೆ ನಿಮ್ಮ ಅಭಿಪ್ರಾಯ ಏನು? ಈಗ ಆಲ್ರೆಡಿ ಮತ್ತೆ ಜನಗಳಿಗೆ ಸರ್ವೆ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಓಕೆನಾ? ಸೊ APL ಕಾರ್ಡ್ದಾರರಿಗೆ ನಿಲ್ಸೋದಾ ಅಂತ ಹೇಳ್ಬಿಟ್ಟು. ಇಲ್ಲಿ BPL ಕಾರ್ಡ್ದಾರರು ಏನಂತಾರೆ ಅಂದ್ರೆ, ಆ APL ಕಾರ್ಡ್ದಾರರ ಹತ್ರ ಕಾರ್ ಇರುತ್ತೆ, ಜಮೀನ್ ಇರುತ್ತೆ ಜಾಸ್ತಿ, ಅಥವಾ ಆಸ್ತಿ ಇರುತ್ತೆ, ಅಥವಾ ಗವರ್ನಮೆಂಟ್ ಜಾಬ್ ಅಲ್ಲಿ ಇರ್ತಾರೆ ಅವರು, ಅವ್ರಿಗೆಲ್ಲ ಯಾಕೆ ಬೇಕು ಈ 2000 ರೂಪಾಯಿ? ಸೊ ನಮ್ಗೆ BPL ಕಾರ್ಡ್ದಾರರಿಗೆ ಕೊಟ್ಬಿಡಿ ಸಾಕು ಅನ್ನೋರು ಕೂಡ ಜನಗಳು ಖಂಡಿತ ಇರ್ತಾರೆ. ಸೊ ದಯಮಾಡಿ ನಾವುಗಳು ನಮ್ಮ ಸಬ್ಸ್ಕ್ರೈಬರ್ಸ್ ಆಗಿರ್ಲಿ, ವ್ಯೂವರ್ಸ್ ಆಗಿರ್ಲಿ, ಆ ರೀತಿ ಯೋಚನೆ ಮಾಡೋದು ಬೇಡ. ಯಾಕೆಂದ್ರೆ APL ಕಾರ್ಡ್ದಾರರು ಅಂತ ಅಂದ ತಕ್ಷಣ ಅವ್ರೇನ್ ತುಂಬಾ ರಿಚೆಸ್ಟ್ ಪೀಪಲ್ ಆಗಿರೋದಿಲ್ಲ, ಅದ್ರಲ್ಲೂ ಕೂಡ ಬಡವರು ಇರ್ತಾರೆ. ಸೊ ಅವ್ರುಗಳಿಗೂ ಯಾವ್ದೋ ರೀತಿಯಲ್ಲಿ ಒಂದ್ 2000 ರೂಪಾಯಿ ಬಂದ್ರೆ ಖಂಡಿತ ಹೆಲ್ಪ್ ಆಗತ್ತೆ. ಸೊ ನಾವು ನೀವು ಅದನ್ನೇ ಬಯಸೋಣ, ಹೌದಾ? ಸೊ ಬಂದ್ರೆ ಎಲ್ರಿಗೂ ಬರ್ಲಿ ಬಿಡಿ. ಸೊ ಮುಂಚೆ ಹೇಳಿದ್ದೇನು, APL BPL ಎಲ್ರಿಗೂ ಕೊಡ್ತೀವಿ, ನಾವಿದ್ರಲ್ಲಿ ವ್ಯತ್ಯಾಸವನ್ನ ಮಾಡೋದೇ ಇಲ್ಲ ಅಂತ ಏನ್ ಸರ್ಕಾರ ಹೇಳಿತ್ತೋ ಅದೇ ರೀತಿ ಮಾಡ್ಲಿ ಅಂತ ಹೇಳ್ಬಿಟ್ಟು ನಾವು ನಮ್ಮ ವಿಡಿಯೋ ಮುಖಾಂತರ ಕೇಳ್ಕೊಳ್ಳೋಣ, ಓಕೆನಾ? ಬಟ್ ನಿಮ್ಗೆ ಏನ್ ಅನ್ಸುತ್ತೆ? ನೀವು BPL ಕಾರ್ಡ್ದಾರರಾದ್ರೂ ಆಗಿರ್ಲಿ, APL ಕಾರ್ಡ್ದಾರರಾಗಿದ್ರು ಆಗಿರ್ಲಿ, ದಯವಿಟ್ಟು ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ, ಓಕೆನಾ? ಸೊ ನೆಕ್ಸ್ಟ್ ನೋಡೋದಾದ್ರೆ ನನ್ಗೆ ಇನ್ನೊಂದು ಡೌಟ್ ಇದೆ ಇಲ್ಲಿ. ಸೊ APL card ದಾರರಿಗೆ ಪ್ರತಿಯೊಬ್ಬರಿಗೂ ನಿಮ್ಗಳಿಗೆ ಈಗ ಆಲ್ರೆಡಿ Gruhalakshmi yojane ಹಣ ಬರ್ತಾ ಇದೆಯಾ ಅನ್ನೋದನ್ನ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ? ನೀವು ಕೂಡ ನನ್ನ ವ್ಯೂವರ್ಸ್ ಯಾರಾದ್ರೂ APL card ದಾರ ಇರ್ತೀರಾ, ಹೌದಾ? ಹೌದು ಅನಿತಾ, ನಮ್ದು APL card ಇದೆ, ನಮ್ಗೆ ಇಷ್ಟು ದಿನ Gruhalakshmi yojane ಹಣ ಬರ್ತಾ ಇದೆ ಅಂತ ಇದ್ರೆ ಅದನ್ನು ತಿಳಿಸಿ. ಅಥವಾ ಇಲ್ಲ ಅನಿತಾ, ನಾವು APL card ದಾರರೇ, Gruhalakshmi yojane ಹಣ ನಮ್ಗೆ ಒಂದ್ ಕಂತು ಕೂಡ ಬಂದಿಲ್ಲ ಅಂತ ಅನ್ನೋರು ಯಾರಾದ್ರೂ ಇದ್ರು ಕೂಡ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಯಾಕೆಂದ್ರೆ ಇದ್ರ ಬಗ್ಗೆ ನಮ್ಗೆ ಪ್ರಶ್ನೆ ಮಾಡ್ಲಿಕ್ಕೆ ಸಾಕಷ್ಟು ಪ್ರಶ್ನೆಗಳು ಸಿಗ್ತವೆ ಅಂತ ಹೇಳ್ಬಿಟ್ಟು ನಿಮ್ಗೆ ಕೇಳ್ಕೊಂತಾ ಇದ್ದೀನಿ, ಓಕೆನಾ? ಸೊ ಇದಿಷ್ಟು ಏನ್ ನಡೀತಾ ಇದೆ ಸರ್ಕಾರದಲ್ಲಿ ಅಂತ ಹೇಳಿ ಗೊತ್ತಾಯ್ತಲ್ವಾ? ಬಟ್ ಇದ್ರ ಬಗ್ಗೆ ಫೈನಲ್ ನಿರ್ಧಾರ ಬಂದ ಮೇಲೆ ಖಂಡಿತ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ಈಗ ಡಿಸ್ಕಸ್ ಮಾಡೋಣ 12ನೇ ಕಂತಿನ ಹಣದ್ರ ಬಗ್ಗೆ. 12ನೇ ಕಂತಿನ ಹಣ ಖಂಡಿತ ಹೇಳ್ತೀನಿ, ಯಾರೊಬ್ರಿಗೂ ಕೂಡ ಇನ್ನೂ ರಿಸೀವ್ ಆಗಿಲ್ಲ, ಅಂದ್ರೆ ಬಿಡುಗಡೆನೇ ಆಗಿಲ್ವಲ್ಲ ರಿಸೀವ್ ಆಗ್ಲಿಕ್ಕೆ. ಬಟ್ ಎಷ್ಟೋ ಜನ ಯೂಟ್ಯೂಬ್ ಅಲ್ಲಿ ಏನ್ ಮಾಡ್ತಿದ್ದಾರೆ ಅಂದ್ರೆ 12ನೇ ಕಂತಿನ ಹಣ ಬಿಡುಗಡೆ ಆಗೋಯ್ತು, 13ನೇ ಕಂತಿನ ಹಣ ಕೂಡ ಬಿಡುಗಡೆ ಆಗೋಯ್ತು, ಇಷ್ಟು ಜಿಲ್ಲೆಗಳಿಗೆ, ಈ 13 ಜಿಲ್ಲೆಗಳಿಗೆ ಅಥವಾ ಈ 20 ಜಿಲ್ಲೆಗಳಿಗೆ ಬಿಡುಗಡೆ ಆಗಿದೆ, ಇವತ್ತು 10 ಗಂಟೆಗೆ ಬಂದ್ಬಿಡುತ್ತೆ ನೋಡಿ ಅಂತ ಹೇಳ್ತಾರೆ. ನೀವು ಕೂಡ ಎಷ್ಟೋ ಜನ ಯೂಟ್ಯೂಬ್ ಚಾನಲ್ ನ ಓಪನ್ ಮಾಡ್ತೀರಾ, ನೋಡ್ತೀರಾ, ಅಯ್ಯೋ ನಮಗ್ ಬರ್ಲಿಲ್ವಲ್ಲ, ಅನಿತಾ ಮೇಡಮ್ ಏನು ನಮ್ಗೆ ಹೇಳಲೇ ಇಲ್ವಲ್ಲ 12ನೇ ಕಂತು ಬಂದಿದೆ ಬಂದಿಲ್ಲ ಅಂತ ಹೇಳ್ಬಿಟ್ಟು ಅಂತ ಹೇಳಿ ಸಾಕಷ್ಟು ಜನ ಕಮೆಂಟ್ ಮಾಡ್ತಾ ಇದ್ದೀರಾ. ಸೊ ಖಂಡಿತ ಹೇಳ್ತೀನಿ, ಅದೆಲ್ಲ ಸುಳ್ಳು, ಓಕೆನಾ? ಅವ್ರು ಹಾಕೋದೇ ಸುಳ್ಳು. ಸೊ ಇನ್ನೇನು ನಿಮ್ಗಳಿಗೆ ಇಲ್ಲಿ ಕನ್ಫ್ಯೂಷನ್ ಆಗತ್ತೆ. ಸೊ ಹಾಗಾಗಿ ನನಗೆ ಗೊತ್ತು ಎಷ್ಟೋ ಜನಗಳು ನನ್ನ ವಿಡಿಯೋಗೋಸ್ಕರ ಖಂಡಿತ ಕಾಯ್ತಾ ಇರ್ತೀರಾ, ಯಾಕಂದ್ರೆ ಅನಿತಾ ಶಮಂತ್ ಇದ್ರಲ್ಲಿ ಯಾವುದೇ ರೀತಿ ಸುಳ್ಳು ಹೇಳೋದಿಲ್ಲ ಅಂತ ಹೇಳಿ ನಿಮ್ಗೆ ಗೊತ್ತೇ ಇರುತ್ತೆ. ಸೊ ನಿಮ್ಮ ನಂಬಿಕೆಯನ್ನ ಖಂಡಿತವಾಗ್ಲೂ ನಾನು ಉಳಿಸ್ಕೊಂತೀನಿ. 12ನೇ ಕಂತಿನ ಹಣ ನೀವು ಯಾವುದೇ ಯೂಟ್ಯೂಬ್ ಚಾನಲ್ ಅಲ್ಲಿ ನೋಡಿರಿ ಬಂದಿದೆ ಅಂತ ಅವ್ರು ಯಾರೇ ಹೇಳಿದ್ರು ಕೂಡ ಅದು ಬಂದಿಲ್ಲ, ಓಕೆನಾ? ಸೊ ಇಲ್ಲಿ ಸರ್ಕಾರ ಹೇಳಿದೆ ಇದೇ ತಿಂಗಳು ನಾವು ಬಿಡುಗಡೆ ಮಾಡಿದೀವಿ ಅಂತ ಸರ್ಕಾರನೇ ಸುಳ್ಳು ಹೇಳ್ತು, ಆದ್ರೆ ಬಿಡುಗಡೆ ಮಾಡಿಲ್ಲ. ಸೊ ಇನ್ನೊಂದ್ಸತಿ ಸರ್ಕಾರ ಹೇಳ್ತಾ ಇದೆ ಅಂದ್ರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವ್ರು ಹೇಳ್ತಾ ಇದ್ದಾರೆ 25ನೇ ತಾರೀಕಿಗೆ, ಅಂದ್ರೆ ಈಗ ಇನ್ನೇನ್ 4 ದಿನ ಇದೆ ಅಲ್ವಾ, ಸೊ 25ನೇ ತಾರೀಕಿಗೆ ಮತ್ತೆ 2000 ರೂಪಾಯಿ ಹಣ ಬಿಡುಗಡೆ ಮಾಡ್ತೀವಿ ನಾವು 12ನೇ ಕಂತಿಂದು ಅಂತ ಹೇಳಿದ್ದಾರೆ. ಬಟ್ ಕಾಯ್ದು ನೋಡ್ಬೇಕು, ಇನ್ನು 25ನೇ ತಾರೀಕು ಅಲ್ವಾ ಅಂತ. Gruhalakshmi yojane ಸ್ಟಾಪ್ ಅಂತೂ ಆಗೋದಿಲ್ಲ, ಬಂದೇ ಬರತ್ತೆ. ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳಿರೋದೇನು ಅಂದ್ರೆ ಈ ತಿಂಗಳಲ್ಲೇ ನಾವು 4000 ರೂಪಾಯಿ ಹಣ ಕೊಡ್ತೀವಿ ಅಂತ ಹೇಳ್ಬಿಟ್ಟು, ಅಂದ್ರೆ ಆಗಸ್ಟ್ 5ನೇ ತಾರೀಕು 11ನೇ ಕಂತಿನ ಹಣ ರಿಲೀಸ್ ಮಾಡಿದ್ದಾರೆ, ಆಗಸ್ಟ್ 25ನೇ ತಾರೀಕು ನಾವು 12ನೇ ಕಂತಿನ ಹಣ ಕೂಡ ಹಾಕ್ತೀವಿ ಅಂದಿದ್ದಾರೆ. ಕಾಯ್ದು ನೋಡೋಣ, ಓಕೆನಾ? ಸೊ ನಮ್ಗೆ ಅದ್ರ ಬಗ್ಗೆ ಸರ್ಕಾರದಿಂದ ನೋಟಿಫಿಕೇಶನ್ ಬಂದಾಗ ಖಂಡಿತ ತಿಳಿಸ್ತೀನಿ, ಆದ್ರೆ ಬಿಡುಗಡೆ ಅಂತೂ ಆಗಿಲ್ಲ. ಸೊ ನೆಕ್ಸ್ಟ್ ನೋಡೋದಾದ್ರೆ 11ನೇ ಕಂತಿನ ಹಣನೇ ಎಷ್ಟೋ ಜನಗಳಿಗೆ ಇಲ್ಲಿ ಬಂದಿಲ್ಲ, ಹೌದಾ? ಅಂದ್ರೆ ನೀವುಗಳೇ ಎಷ್ಟು ಜನ ಕಮೆಂಟ್ ಮಾಡಿ ಕೂಡ ಹೇಳಿದೀರಾ, ಅನಿತಾ ನಮ್ಗೆ 11ನೇ ಕಂತಿನ ಹಣ ಬಂದಿಲ್ಲ, ಬರ್ಬೇಕು ಅಂದ್ರೆ ನಾವ್ ಏನ್ ಮಾಡ್ಬೇಕು, ಎಲ್ರು ಹೇಳ್ತಾರೆ ನಿಮ್ ವಿಡಿಯೋದಲ್ಲಿ ನಮ್ಗೆ 11ನೇ ಕಂತಿನ ಹಣ ಬಂದಿದೆ ಅಂತ ಹೇಳ್ಬಿಟ್ಟು, 11ನೇ ಕಂತು ನಿಜವಾಗ್ಲೂ ಬಿಡುಗಡೆ ಆಗಿದ್ಯಾ ಇಲ್ವಾ ನೀವೇ ಹೇಳಿ ಅಂತ ಹೇಳಿ ಕೇಳ್ತಾ ಇದ್ದೀರಾ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, 11ನೇ ಕಂತಿನ ಹಣ ಆಗಸ್ಟ್ 5ನೇ ತಾರೀಕಿಗೆ ಬಿಡುಗಡೆ ಆಗಿದೆ, ಅದರಲ್ಲಿ ಡೌಟೇ ಇಲ್ಲ, ಓಕೆನಾ? ಸೊ ನಿಮ್ಗೆ ಯಾರಿಗಾದ್ರೂ ಬಂದಿಲ್ಲ ಅಂತ ಅಂದ್ರೆ, ಆಲ್ಮೋಸ್ಟ್ ಎಲ್ರಿಗೂ ಬಂದಿರುತ್ತೆ, ಒಂದ್ 5 to 10% ಜನಗಳಿಗೆ ಏನಾದ್ರೂ ಬಂದಿಲ್ಲ ಅಂತ ಅಂದ್ರೆ ಮೊದ್ಲು ನೀವೇನ್ ಮಾಡಿ ಅಂತ ಹೇಳಿದ್ರೆ ನಿಮ್ಮ ಹತ್ತಿರದ ಬೆಂಗಳೂರು ಒನ್ ಕೇಂದ್ರ ಆಗೋ, ಕರ್ನಾಟಕ ಒನ್ ಕೇಂದ್ರ ಆಗೋ ಅಥವಾ ಗ್ರಾಮ ಒನ್ ಕೇಂದ್ರಕ್ಕೋ ಹೋಗ್ಬಿಟ್ಟು ನಿಮ್ಮ Gruhalakshmi ಯೋಜನೆಯ ಅರ್ಜಿ ಸ್ಟೇಟಸ್ ನ ಚೆಕ್ ಮಾಡಿಸ್ಕೊಳ್ಳಿ, ಓಕೆನಾ? ಸುಮ್ನೆ ಕೂತ್ಕೊಂಡ್ರೆ ಅದು ಆಗೋದಿಲ್ಲ, ಓಕೆನಾ? ಇನ್ನೊಂದ್ ಸ್ವಲ್ಪ ದಿನ ಕಾಯಿರಿ, ಪರವಾಗಿಲ್ಲ, ಈ ಆಗಸ್ಟ್ ತಿಂಗಳು ಮುಗಿಯೋವರೆಗೂ ಕಾಯಿರಿ. ಸೊ ಈ ಸೆಪ್ಟೆಂಬರ್ 1ನೇ ತಾರೀಕು ಆದ್ರೂ ಕೂಡ ನಿಮಗೆ ಬರ್ಲಿಲ್ಲ ಅಂತ ಅಂದ್ರೆ 11ನೇ ಕಂತಿನ ಹಣ ನೀವು ಹೋಗ್ಬಿಟ್ಟು ನಿಮ್ಮ ಅರ್ಜಿ ಸ್ಟೇಟಸ್ ನ ಚೆಕ್ ಮಾಡಿಸ್ಕೋಬೇಕು. ಹೇಗ್ ಚೆಕ್ ಮಾಡಿಸ್ಬೇಕು ಅಂತ ಹೇಳಿದ್ರೆ ನಿಮ್ಮ ರೇಷನ್ ಕಾರ್ಡ್ ಸಂಖ್ಯೆಯನ್ನ ಅಲ್ಲಿ ಹೋಗಿ ಆಫೀಸ್ಗಳಿಗೆ ಹೇಳಿದ್ರೆ ಸಾಕು, ಅವರೇ Gruhalakshmi yojane ಅರ್ಜಿ ಸ್ಟೇಟಸ್ ನ ಹೇಳ್ತಾರೆ. ಏನಿದೆ ಪ್ರೊಸೆಸಿಂಗ್ ಅಂತ ತೋರಿಸ್ತಾ ಇದೆಯಾ, ಅಥವಾ ನಿಮ್ಗೆ ಆಲ್ರೆಡಿ ಅಮೌಂಟ್ ಬಂದಿದ್ಯಾ, ಅಥವಾ ಅಮೌಂಟ್ ಬಂದಿಲ್ಲ ಅಂತ ಅಂದ್ರೆ ಏನ್ ರೀಸನ್ ತೋರಿಸ್ತಾ ಇದೆ ಆ ಸ್ಟೇಟಸ್ ಅಲ್ಲಿ ಅನ್ನೋದಕ್ಕೆ ಕಾರಣವನ್ನ ಹೇಳ್ತಾರೆ, ಓಕೆನಾ? ಸೊ ಆ ಕಾರಣ ಅವ್ರು ಏನ್ ಹೇಳಿದ್ರು ಅಂತ ಹೇಳ್ಬಿಟ್ಟು ಸೊ ನನಗೆ ಬಂದು ಕಮೆಂಟ್ ಮಾಡಿ ತಿಳಿಸಿ, ಅದಕ್ಕೆ ಉತ್ತರವನ್ನ ಅದಕ್ಕೆ ಏನ್ ಮಾಡ್ಬೇಕು ಅಂತ ಹೇಳಿ ಖಂಡಿತವಾಗ್ಲೂ ನಾನು ನಿಮ್ಗೆ ಉತ್ತರ ಕೊಡ್ಲಿಕ್ಕೆ ಟ್ರೈ ಮಾಡ್ತೀನಿ. ಅಥವಾ ನೀವೇ ಡೈರೆಕ್ಟ್ ಆಗಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹೋಗಿ ಕೇಳಿದ್ರು ಕೂಡ, ಯಾಕೆ ದುಡ್ಡು ಬರ್ತಾ ಇಲ್ಲ, ಈ ರೀತಿ ಸ್ಟೇಟಸ್ ಅಲ್ಲಿ ತೋರಿಸ್ತಾ ಇದೆಯಲ್ಲ ಅಂತ ಹೇಳಿದ್ರೆ ಅವರು ಕೂಡ ಉತ್ತರವನ್ನ ಕೊಡ್ತಾರೆ. ಅಥವಾ ನಿಮ್ಗೆ ಅವ್ರು ಯಾರು ಕರೆಕ್ಟ್ ಆಗಿ ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಅಂತ ಹೇಳಿದ್ರೆ ಸೊ ಕಮೆಂಟ್ ಮಾಡಿ ತಿಳಿಸಿರಿ, ನಾನೇ ಅವ್ರಿಗೆ ಕಾಲ್ ಮಾಡಿ ವಿಚಾರಿಸ್ಬಿಟ್ಟು ನನ್ಗೆ ಗೊತ್ತಿರುವಂತಹ ಅಧಿಕಾರಿಗಳಿಂದ ಇನ್ಫಾರ್ಮೇಶನ್ ನ ತಿಳ್ಕೊಂಡು ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ, ಓಕೆನಾ? ಅಥವಾ 10ನೇ ಕಂತಿನ ಹಣನೂ ಬಂದಿಲ್ಲ ಅನಿತಾ ಅನ್ನೋರು ಕೂಡ Gruhalakshmi yojane ಸ್ಟೇಟಸ್ ನ ನೀವು ಚೆಕ್ ಮಾಡಿಸ್ಕೊಳ್ಳೇಬೇಕು. ಮೊಬೈಲ್ ಅಲ್ಲಿ ನಾವು ಚೆಕ್ ಮಾಡೋಕ್ ಆಗೋದಿಲ್ಲ Gruhalakshmi ಸ್ಟೇಟಸ್ ನ, ಓಕೆನಾ? ಸೊ ಈ ಒಂದು ಕೆಲಸವನ್ನ ನೀವು ಕಡ್ಡಾಯವಾಗಿ ಮಾಡ್ಬೇಕಾಗತ್ತೆ. ಅಂಡ್ ಇನ್ನೊಂದು ಲಾಸ್ಟ್ ಹೇಳ್ಬಿಡ್ತೀನಿ, ಈಗ Gruhalakshmi yojane ಹಣ ಬಂದ್ರೂ ಕೂಡ ನಿಮ್ಮ ಅಕೌಂಟ್ಗಳಿಗೆ ನಿಮ್ಮ ಹಣನ ನಿಮ್ಗೆ ಕೊಡ್ಲಿಕ್ಕೆ ಕಮಿಷನ್ ಕೇಳ್ತಾ ಇದ್ದಾರೆ, ಅಂದ್ರೆ ಲಂಚ ಕೇಳ್ತಾ ಇದ್ದಾರೆ ಎಷ್ಟೋ ಕಡೆ. ಅಂಚೆ ಇಲಾಖೆಯಲ್ಲಾಗಿರ್ಬೋದು, ಅಂದ್ರೆ ಪೋಸ್ಟ್ ಆಫೀಸ್ ಅಲ್ಲಿ ಎಷ್ಟೋ ಜನಗಳಿಗೆ ದುಡ್ಡು ಬರುತ್ತೆ ಅಲ್ವಾ, ಆ ದುಡ್ಡನ್ನ ಎತ್ಕೊಂಡ್ ಬರಕ್ ಹೋದಾಗ ಏನ್ ಮಾಡ್ತಾರೆ ಅಂದ್ರೆ, ಸೊ ನೀವೊಂದ್ 500 ರೂಪಾಯಿ ಕೊಡ್ಬೇಕು, ಇಲ್ಲ ಒಂದ್ 300 ರೂಪಾಯಿ ಕೊಟ್ರೆ ಅಷ್ಟೇನೆ ನಾವು ನಿಮ್ಗೆ ಇಲ್ಲಿ ಹಣನ ಕೊಡೋದು ಅಂತ ಹೇಳಿ ಹೇಳ್ತಾರೆ. ಎಜುಕೇಟೆಡ್ ಗಳಿಗೆ ಯಾರು ಹೇಳೋದಿಲ್ಲ, ಪಾಪ ಹಳ್ಳಿ ಕಡೆ ಎಷ್ಟೋ ಜನ ಓದಿರೋದಿಲ್ಲ, ಏಜ್ ಆಗಿರೋರು ಇರ್ತಾರೆ, ಹೆಬ್ಬೆಟ್ ಕೊಡೋರು ಇರ್ತಾರೆ, ಅಂತವ್ರ ಹತ್ರ ಲಂಚ ತಗೊಂತಾ ಇದ್ದಾರೆ ಅಂತ ಹೇಳ್ಬಿಟ್ಟು ನಮ್ಗೆ ಮಾಹಿತಿ ಸಿಗ್ತಾ ಇದೆ. ದಯಮಾಡಿ ಹೇಳ್ತೀನಿ, ನೀವು ಯಾರು ಕೂಡ ಆ ರೀತಿ ಲಂಚವನ್ನ ಕೊಡಬೇಡಿ. ನೇರವಾಗಿ ಪ್ರಶ್ನೆ ಮಾಡಿ, ನಾವು ಸರ್ಕಾರಕ್ಕೆ ಮುಟ್ಟಿಸ್ತೀವಿ, ನಾವು ವಿಡಿಯೋದಲ್ಲಿ ತಿಳಿಸ್ತೀವಿ. ಸೊ ನೀವು ಅದು ಆಗ್ಲಿಲ್ವಾ, ನೀವು ಅವರಿಗೆ ಏನು ಹಣನೂ ಕೊಡಬೇಡಿ. ಏನ್ ಮಾಡಿ ಗೊತ್ತಾ, ನಮ್ಮ ವಿಡಿಯೋಗೆನೆ ಬಂದ್ಬಿಟ್ಟು, ಅಂದ್ರೆ ನನ್ನ ಅನಿತಾ ಶಮಂತ್ ಅಥವಾ ಪುಣ್ಯ ಶಮಂತ್ ಯೂಟ್ಯೂಬ್ ಚಾನಲ್ ವಿಡಿಯೋಗಳಿಗೆ ಬಂದ್ಬಿಟ್ಟು ಲೇಟೆಸ್ಟ್ ಆಗಿ ಅಪ್ಲೋಡ್ ಮಾಡಿರ್ತೀನಿ ಅಲ್ವಾ ನೀವು ವಿಡಿಯೋಸ್ಗಳು, ಸೊ ಆ ವಿಡಿಯೋಗಳಿಗೆ ಬಂದು ಕಮೆಂಟ್ ಹಾಕಿ, ಅನಿತಾ ನಮ್ಮ ಊರ್ ಇಂಥದ್ದು, ಸೊ ನಮ್ದು ಅಂಚೆ ಇಲಾಖೆ ಈ ರೀತಿ ಇದೆ, ಈ ಊರ್ನಲ್ಲಿ ಇದೆ, ಸೊ ಇಂಥ ವ್ಯಕ್ತಿ ನಮ್ಮ ಹತ್ರ ಲಂಚ ಕೇಳ್ತಾ ಇದ್ದಾರೆ ದುಡ್ಡು ತಗೊಳ್ಳೋದಕ್ಕೆ ಅಂತ ಹೇಳ್ಬಿಟ್ಟು, ಇಂಥ ವ್ಯಕ್ತಿ ಏನ್ ಮಾಡ್ತಾ ಇದ್ದಾರೆ Gruhalakshmi ದುಡ್ಡು ತಗೊಳ್ಳೋದಕ್ಕೆ ನಮ್ಮ ಹತ್ರ ಲಂಚ ಕೇಳ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಜಸ್ಟ್ ಕಮೆಂಟ್ ಹಾಕಿ, ಓಕೆನಾ? ನಿಮ್ ಹೆಸರನ್ನು ಕೂಡ ಹೇಳೋ ಅವಶ್ಯಕತೆ ಏನಿಲ್ಲ ನಿಮ್ಗೆ ಅಷ್ಟೊಂದು ಭಯ ಆದ್ರೆ. ಸೊ ಅಷ್ಟನ್ ಮಾತ್ರ ತಿಳಿಸಿ, ಅದಕ್ಕೆ ಏನ್ ಆಕ್ಷನ್ ತಗೋಬೇಕು, ಯಾರು ಆಕ್ಷನ್ ತಗೋಬೇಕು ಅವ್ರ ಮೇಲೆ ಅನ್ನೋದ್ರ ಬಗ್ಗೆ ನಾನು ನನ್ನ ವಿಡಿಯೋ ಮುಖಾಂತರ ಪಬ್ಲಿಕ್ ಮಾಡ್ತೀನಿ, ಓಕೆನಾ? ನಿಮ್ಮ ಹೆಸರೇನ್ ನಾನು ರಿವೀಲ್ ಮಾಡೋದಿಲ್ಲ, ಜಸ್ಟ್ ನೀವು ನಮ್ಮ ಹತ್ರ ಬಂದು ಕಂಪ್ಲೇಂಟ್ ಕೊಡಿ, ನೀವು ಬೇರೆಯವ್ರ ಹತ್ರ ಏನ್ ಬಂದು ಮಾಡೋದೇನ್ ಬೇಡ. ನೇರವಾಗಿ ನಿಮ್ಮ ಬ್ಯಾಂಕ್ಗಳಿಗೆ ಹೋಗಿ ನೀವು ದುಡ್ಡನ್ನ ತಗೋಬೇಕು, Gruhalakshmi ದುಡ್ಡನ್ನ. ಈಗ ಕೆನರಾ ಬ್ಯಾಂಕು, ಕಾವೇರಿ ಗ್ರಾಮೀಣ ಬ್ಯಾಂಕು, ಕರ್ನಾಟಕ ಬ್ಯಾಂಕು, ತುಂಬಾ ಬ್ಯಾಂಕ್ಗಳಲ್ಲೂ ದುಡ್ಡು ಬರ್ತಾ ಇರುತ್ತೆ ಅಲ್ವಾ ನಿಮ್ಗೆ Gruhalakshmi ದುಡ್ಡು. ಸೊ ಅಲ್ಲೂ ಏನು ಅಂತ ಹೇಳಿದ್ರೆ ಒಬ್ಬೊಬ್ರು ಬ್ರೋಕರ್ಗಳ ತರ ಇರ್ತಾರೆ ವ್ಯಕ್ತಿಗಳು. ಸೊ ನೀವು ಹೆಬ್ಬೆಟ್ ಕೊಡಿ, ನಾವಿಲ್ಲಿ ದುಡ್ಡನ್ನ ತಂದ್ಕೊಡ್ತೀವಿ, ಅಥವಾ ನೀವು ನಮ್ಗೊಂದ್ 50 ರೂಪಾಯಿ ದುಡ್ಡು ಕೊಟ್ರೆ ಸಾಕು ನಿಮ್ಗೆ ದುಡ್ಡು ಕೊಡ್ತೀವಿ ಅಂತ ಹೇಳಿ ಹೇಳ್ತಾರೆ. ಅವ್ರು ಏನ್ ಮಾಡ್ತಾರೆ ಗೊತ್ತಾ, ನೀವು ಹೆಬ್ಬೆಟ್ ಕೊಟ್ಟಾಗ ನಿಮ್ ಮೊಬೈಲಿಗೆ ಒಂದು OTP ಬರುತ್ತೆ ಹೇಳಿ ಅಂತಾರೆ. ಸೊ ನಿಮಗೆ ಗೊತ್ತಾಗೋದಿಲ್ಲ. ಅವರು ಫಾರ್ ಎಕ್ಸಾಂಪಲ್ ನಿಮ್ಮ ಹತ್ರ ಒಂದ್ 3000 ರೂಪಾಯಿ ಅಕೌಂಟ್ ಅಲ್ಲಿ ಹಣ ಇದೆ ಅಂದ್ರೆ 2000 ರೂಪಾಯಿ Gruhalakshmi ದುಡ್ಡು ಎತ್ಕೊಡ್ತಾರೆ. ಅದ್ರಲ್ಲಿ ನಿಮ್ಗೆ ಗೊತ್ತಿಲ್ದಾಗೆ ಒಂದ್ 500 ರೂಪಾಯಿ ಇಟ್ಕೊಂಡಿರ್ತಾರೆ. ಅಥವಾ Gruhalakshmi ದುಡ್ಡು ನಿಮ್ಮ ಅಕೌಂಟಿಗೆ ಬಂದಿದ್ರು ಕೂಡ ನೀವೇನಾದ್ರೂ ಡೈರೆಕ್ಟ್ ಅಕೌಂಟ್ ಅಲ್ಲಿ ತಗೊಳ್ಳಿಲ್ಲ ಅಂತಂದ್ರೆ, ಇಲ್ಲಮ್ಮ ನೋಡೋಣ ಚೆಕ್ ಮಾಡಿ ಹೇಳ್ತೀನಿ, ನಿಮ್ದು OTP ಬರುತ್ತೆ ಹೇಳಿ ನಿಮ್ ಹೆಬ್ಬೆಟ್ ಕೊಟ್ಟಿರಿ ಅಂತ ಹೇಳ್ತಾರೆ. ಆ ದುಡ್ಡ 2000 ರೂಪಾಯಿನೂ ಇಟ್ಕೊಂಡಿರ್ತಾರೆ, ನಿಮ್ಗೆ ದುಡ್ಡೇ ಬಂದಿಲ್ಲ ಬಿಡಿ Gruhalakshmi ದುಡ್ಡು ಅಂತಾನು ಕೂಡ ಹಳ್ಳಿ ಕಡೆ ಆಗಿರ್ಬೋದು, ಟೌನ್ ಅಲ್ಲಿ ಆಗಿರ್ಬೋದು, ಈ ರೀತಿ ಮೋಸ ಮಾಡುವಂತ ವ್ಯಕ್ತಿಗಳು ತುಂಬಾ ಜನ ಇದ್ದಾರೆ. ಬ್ಯಾಂಕ್ ಅಲ್ಲೇ ಇರ್ತಾರೆ, ಅಂದ್ರೆ ಅವರು ಬ್ಯಾಂಕ್ ಎಂಪ್ಲಾಯಿ ಆಗಿರೋದಿಲ್ಲ, ಪ್ರೈವೇಟ್ ಆಗಿ ವರ್ಕ್ ಮಾಡ್ತಾ ಇರ್ತಾರೆ. ಆ ರೀತಿಯಾಗಿ ಸಾಕಷ್ಟು ಕಡೆ ವಿಷಯ ನಡೀತಾ ಇದೆ ಅಂತ ಹೇಳ್ಬಿಟ್ಟು ಕೇಳಿ ಬರ್ತಾ ಇದೆ. ಸೊ ಹಂಗಾಗಿ ಯಾರು ಕೂಡ ಅಂತ ವ್ಯಕ್ತಿಗಳ ಹತ್ರ ಹೆಬ್ಬೆಟ್ ಕೊಟ್ಟು ಮಾಡಿಸ್ಕೋಬೇಡಿ, ನೇರವಾಗಿ ಬ್ಯಾಂಕಿಗೆ ಹೋಗಿ. ಸೊ ಪಾಸ್ಬುಕ್ ಎಂಟ್ರಿ ಮಾಡಿಸ್ಕೊಳ್ಳಿ, ಅಥವಾ ನಮಗೆ ಆ Gruhalakshmi ದುಡ್ಡು ಬಂದಿದೆಯಾ ಇಲ್ವಾ ಚೆಕ್ ಮಾಡಿ ಹೇಳಿ ಸರ್ ಅಂತ ಹೇಳ್ಬಿಟ್ಟು ಬ್ಯಾಂಕ್ಗಳಲ್ಲಿ ಹೋಗಿ ವಿಚಾರಿಸಿ, ಬೇರೆ ಪ್ರೈವೇಟ್ ಅಲ್ಲಿ ಕೂತಿರುವಂತ ವ್ಯಕ್ತಿಗಳ ಹತ್ರ ಹೋಗಬೇಡಿ, ಓಕೆನಾ? ಸೊ ಇದಿಷ್ಟು ಇವತ್ತಿನ ಮಾಹಿತಿ ಆಗಿತ್ತು. ಇವತ್ತಿನ ವಿಡಿಯೋದಿಂದ ಸ್ವಲ್ಪನಾದ್ರೂ ಇನ್ಫಾರ್ಮೇಶನ್ ಸಿಕ್ತು, ಯೂಸ್ಫುಲ್ ಆಯ್ತು ಅಂತ ಹೇಳಿದ್ರೆ, ಇನ್ನು ಯಾರಾದ್ರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವಿಡಿಯೋನ ನೋಡ್ತಾ ಇದ್ದೀರಾ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂಡ್ ರೇಷನ್ ಕಾರ್ಡ್ ಇರೋ ಅಂತವ್ರಿಗೆ ಒಂದು ಮುಖ್ಯವಾದ ಮಾಹಿತಿ ಬಂದಿದೆ. ಅಂದ್ರೆ ಇದೇ ಆಗಸ್ಟ್ 31ನೇ ತಾರೀಕು ಒಳಗಡೆ ನೀವು ಎಲ್ಲರೂ ಕೂಡ eKYC update ಮಾಡಿಸ್ಬೇಕು ಅಂತ ಹೇಳಿ ತಿಳಿಸಿದ್ದಾರೆ. ಅದ್ರ ಬಗ್ಗೆ ಈಗಾಗಲೇ ಅನಿತಾ ಶಮಂತ್ ಯೂಟ್ಯೂಬ್ ಚಾನಲ್ ಅಲ್ಲಿ ನಾನು ವಿಡಿಯೋ ಅಪ್ಲೋಡ್ ಮಾಡಿದೀನಿ. ಯಾರಾದ್ರೂ ನೋಡಿಲ್ಲ ಅಂದ್ರೆ ಅಲ್ಲಿ ಹೋಗಿ ವಿಡಿಯೋನ ನೋಡಬಹುದು, ಓಕೆನಾ? ಇದೇ ರೀತಿ ಗವರ್ನಮೆಂಟ್ ಇಂದ ಏನೇ ಹೊಸ ಹೊಸ ಅಪ್ಡೇಟ್ ಗಳ ಬಗ್ಗೆ ನಿಮ್ಗೆ ಇನ್ಫಾರ್ಮೇಶನ್ ಗೊತ್ತಾಗಬೇಕು ಅಂತ ಹೇಳಿದ್ರೆ ನೀವು ಕೂಡ ಫ್ರೀ ಇರೋ ಟೈಮ್ ನಲ್ಲಿ ನಮ್ಮ ಚಾನಲ್ ಅಲ್ಲಿ ವಿಡಿಯೋಸ್ ನ ನೋಡ್ತಾ ಇರಿ. ಅಂಡ್ ಎಷ್ಟೋ ಜನ Anitha work from home job ಬಗ್ಗೆ ಹೇಳಿ ಅಂತ ಹೇಳಿ ಕೇಳ್ತಾ ಇದ್ದೀರಾ. ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ಆ ರೀತಿ ವಿಡಿಯೋಸ್ ಗಳನ್ನ ಮಾಡ್ತೀನಿ. ಸೊ ತುಂಬಾ ತಡ ಆಗ್ತಾ ಇದೆ ನಾನು ವಿಡಿಯೋ ಮಾಡ್ಲಿಕ್ಕೆ. ನನ್ನ ಒಂದು ಅಕಾಡೆಮಿ ಕಡೆ ನಾನು ಗಮನ ಕೊಡ್ತಾ ಇದ್ದೆ. ಸೊ ಹಾಗಾಗಿ ಒಂದು ವಾರದಿಂದ ವಿಡಿಯೋನೇ ಹಾಕಕ್ಕಾಗಿರ್ಲಿಲ್ಲ. ಸೊ ಆದಷ್ಟು ಟ್ರೈ ಮಾಡ್ತೀನಿ, ಅಟ್ಲೀಸ್ಟ್ ವಾರಕ್ಕೆ 2-3 ವಿಡಿಯೋಸ್ ಹಾಕ್ಲಿಕ್ಕೆ ಖಂಡಿತ ಟ್ರೈ ಮಾಡ್ತೀನಿ. ಮುಂದಿನ ದಿನಗಳಲ್ಲಿ ನಿಮ್ಗೆ ಜಾಬ್ ಬಗ್ಗೆ ತಿಳಿಸ್ಕೊಡ್ತೀನಿ, ಓಕೆನಾ? ಸೊ ನಾನು ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರೆ ಅವ್ರಿಗೆಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.